Welcome to live. Welcome back to my channel super support. Hi, hello, ನಮಸ್ತೆ. ಎಲ್ಲ ನನ್ನ YouTube ಚಾನಲ್ಗೆ ತುಂಬ ತುಂಬ ಧನ್ಯವಾದಗಳು. ಎಲ್ಲ ನಿಮ್ಮ ಸಪೋರ್ಟದಿಂದ ಎಲ್ಲ ನಿಮ್ಮ ಸಪೋರ್ಟದಿಂದ ಎಷ್ಟು ಸಬ್ಸ್ಕ್ರೈಬರ್ ಆಗಿದ್ದಾವ ನೋಡಿ, ನೀವೇ ನೋಡಿ ಪ್ಲೀಸ್. ಈ ಇಡುವೆ ಪೂರ್ತಿ ನೋಡಿ. ಮುತ್ತಿನಂಥ ಮಾತು, ಸೊಬಗಿನ ಸೊಸೆ, ಹಾಡಿನ ಗೀತೆ, ನುಡಿದಂತೆ ಮಾತು, ಒಳ್ಳೆ ಗೀತೆ, ನುಡಿದಂಥ ಮಾತು. Super support, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Welcome to live. ಲೈವ್ಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Super support, thank you. Welcome to live. Hi. ಮುತ್ತಿನಂಥ ಮಾತು, ಸೊಬಗಿನ ಗೀತೆ, ನಾಡಿನ ಗೀತೆ. ನನ್ನ ಚಾನಲ್ಗೆ ಹೋಗಿ ಇಡುವೆ ನೋಡಿ ಪ್ಲೀಸ್. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಲೈವ್ಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Welcome to live. Welcome to live please. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Welcome back to my channel super support. ಯಾರೆಲ್ಲ ಇದ್ದೀರಿ ಲೈವ್ದಲ್ಲಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ ಪ್ಲೀಸ್. ಲೈವ್ಗೆ ಒಂದು ಲೈಕ್ ಕೊಡಿ. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Hi, super support, like done, like done ಮಾಡಬೇಕು. Welcome to live.
Like done, okay, thank you, bye. ಯಾರೆಲ್ಲ ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಶುಭ ಸಂಜೆ. ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಸಪೋರ್ಟ್ದಿಂದ ನನ್ನ ಚಾನಲ್ಗೆ ಎಷ್ಟು ಸಬ್ಸ್ಕ್ರೈಬರ್ ಆಗಿದ್ದಾವ ತಾವು ನೋಡಿ, ಇಡುವೆ ನೋಡಿ, ಕಮೆಂಟ್ ಮಾಡಿ. ನಾನು ಸಬ್ಸ್ಕ್ರೈಬರ್ ಆಗ್ತೀನಿ. ಯಾರೆಲ್ಲ ಹೊಸಬರಿದ್ದೀರಿ ಸಬ್ಸ್ಕ್ರೈಬರ್ ಆಗಿ, ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ. ನಾನು ಸಬ್ಸ್ಕ್ರೈಬರ್ ಆಗ್ತೀನಿ. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ನಿಮ್ಮ ಒಂದು ಕಮಿಟ್ದಿಂದ ನೋಡೋಣ, ನನ್ನ ಚಾನಲ್ದಲ್ಲಿ ಕಮಿಟ್ ಬಂದಿದ್ದೇ ಇಲ್ಲ ಗೊತ್ತಾಗ್ತದ ಈ ಲೈವ್ದಲ್ಲಿ. Super support, thank you. ಯಾರೆಲ್ಲ ಲೈವ್ದಲ್ಲಿದ್ದೀರಿ ಕಮೆಂಟ್ ಮಾಡಿ, ನೋಡೋಣ, ಮಾತಾಡೋಣ. YouTube ಚಾನಲ್ ಬಗ್ಗೆ ಏನಾದರೂ ಮಾಹಿತಿ ಮಾತಾಡೋಣ, ಕಮೆಂಟ್ ಮಾಡಿ. ಅಯ್ಯೋ ಬಿಡಿ, ಒಂದು ಲೈಕ್ ಕೊಟ್ರೆ, ಒಂದು ಕಮಿಟ್ ಮಾಡಿದ್ರೆ ಅವರಿಗೆ ದುಡ್ಡು ಬರ್ತದೇನು? ಅಯ್ಯೋ ಬಿಡಿ, ಅವ್ರದ್ದೊಂದು ಇಡುವೆ ನೋಡಿದ್ರೆ ಕಮಿಟ್ ಬರ್ತದೇನು, ದುಡ್ಡು ಬರ್ತದೇನು? ಆ ರೀತಿ ಇಲ್ಲ, ದುಡ್ಡು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಒಬ್ಬರು ನೋಡಿದ್ರೆ ಇನ್ನೊಬ್ಬರಿಗೆ ಹೋಗ್ತದೆ ಅಷ್ಟೇ. ನೀವೊಬ್ಬರು ನೋಡಿದರೆ ಇನ್ನೊಬ್ಬರಿಗೆ ಹೋಗ್ತದ, ನೀವೊಬ್ಬರು ಲೈಕ್ ಕೊಟ್ಟರೆ ಇನ್ನೊಬ್ಬರಿಗೆ ಹೋಗ್ತದೆ. ಅದೇ ರೀತಿ ಇದು ನಮ್ಮ ಲೈವ್ದಲ್ಲಿ ಅಲ್ಲಿ ಇಡುವೆದಲ್ಲ, ಇಡುವೆ ನಾವೇನು ಮಾಡಿ ಬಿಡ್ತಾ ಇರ್ತೇವಲ್ಲ, ಇಡುವೆ ಒಬ್ಬರು ನೋಡಿದ್ರೆ ಇನ್ನೊಬ್ಬರಿಗೆ ಹೋಗ್ತದೆ, ಇನ್ನೊಬ್ಬರದಿಂದ ಇನ್ನೊಬ್ರಿಗೆ ಹೋಗ್ತದೆ. ಅದೇ ರೀತಿ ಲಕ್ಷಗಟ್ಟಲೆ ಮಿಲಿಯನ್ ಗಟ್ಟಲೆ ಬರಬೇಕು, ಅವಾಗೆ ದುಡ್ಡು. ನೀವು ಒಬ್ಬರೇ ನೋಡಿದ್ರೆ ಲಕ್ಷ ಮಿಲಿಯನ್ ಆಗಲ್ಲ. ಹಾಗೆ ಒಂದು ಕಮಿಟ್ ಮಾಡಿ ಪ್ಲೀಸ್, ನೋಡೋಣ. ಯಾಕೋ ಕಮಿಟ್ ಬರ್ತಾ ಇಲ್ಲ ಈ ಲೈವ್ದಲ್ಲಿ, ಏನು ಪ್ರಾಬ್ಲಮ್ ಆಗಿದೆ ಏನೋ. ಕಮಿಟ್ ಮಾಡಿ ನೋಡೋಣ, ಒಂದೇ ಒಂದೇ ಒಂದು ಕಮಿಟ್ ಮಾಡಿ ನೋಡೋಣ ಪ್ಲೀಸ್. ಸೂಪರ್ ಸಪೋರ್ಟ್, ಲೈವಿಗೆ ಒಂದು ಲೈಕ್ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಯಾರೆಲ್ಲ YouTube ಚಾನಲ್ ಮಾಡ್ತಾ ಇದ್ದೀರಿ ತಾವೆಲ್ಲ ಕಮಿಟ್ ಮಾಡಿ ನೋಡೋಣ. ಹಾಯ್.
Super support, thank you. ಯಾರೆಲ್ಲ ಹೈಡಲ್ಲಿದ್ದೀರಿ ಕಮೆಂಟ್ ಮಾಡಿ, ಲೈವ್ದಲ್ಲಿ ಮಾತಾಡೋಣ, ಮಾತಾಡೋಣ. Thank you. ಒಂದು ಸಿಂಪಲ್ ಒಂದು ಹಾಯ್ ಅಂತ ಕಮೆಂಟ್ ಮಾಡಿ ನೋಡೋಣ. ಯಾಕೋ ಕಮೆಂಟ್ ಬರ್ತಾ ಇಲ್ಲ ಏನೋ, ಇದು ನಮ್ಮ ಲೈವ್ದಲ್ಲಿ ಪ್ರಾಬ್ಲಮ್ ಅದ ಏನೋ ಗೊತ್ತಾಗ್ತಾ ಇಲ್ಲ. ಒಂದೇ ಸಿಂಪಲ್ ಆಗಿ ಒಂದು ಕಮೆಂಟ್ ಕೊಟ್ಟು ಹೋಗ್ಬಿಡಿ ನೋಡೋಣ. ಹಾಯ್ ಅಂತ ಒಂದು ಕಮೆಂಟ್ ಬರಲಿ, ಯಾಕೆ ಮುಂದೆ ಬಂದವರಿಗೆ ಕಮೆಂಟ್ ಮಾಡೋರಿಗೆ ಗೊತ್ತಾಗ್ತದ, ಓ ಬರ್ತಾ ಇದ್ದಾವ ನಾವು. ಪ್ಲೀಸ್ ಕಮೆಂಟ್ ಮಾಡಿ, ಲೈವ್ಗೆ ಒಂದು ಲೈಕ್ ಕೊಡಿ. ನಾಲ್ಕು ಮೆಂಬರ್ ಇದ್ದೀರಿ, ಸ್ವಲ್ಪ ಐದು ಮೆಂಬರ್ ಆಗಿರಿ, ಒಂದೇ ಒಂದು ಕಮೆಂಟ್ ಕೊಟ್ಟು ನೋಡಿ. ಕಮೆಂಟ್ ಮಾಡಿದರೆ ಮುಂದಿನ ಕಮೆಂಟ್ಗಳು ಬರ್ತಾ ಇರ್ತಾವ ಅನ್ನೋದು ಗ್ಯಾರಂಟಿ ಆಗ್ತದೆ ನಮಗೆ. Super support, thank you. ಲೈವಿಗೆ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. YouTube ಚಾನಲ್ ಬಗ್ಗೆ ಏನಾದರೂ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ ಮಾಡಿ, ಮಾತಾಡೋಣ. Super support, thank you. Hi, welcome to live. Comment ಮಾಡಿ, ಕಮೆಂಟ್ ಮಾಡಿ ನೋಡೋಣ. ಒಂದೇ ಕಮೆಂಟ್ ಮಾಡಿ ಪ್ಲೀಸ್. ಯಾಕೋ ಕಮೆಂಟ್ ಬರ್ತಾ ಇಲ್ಲ, ಏನು ನಮ್ಮ ಲೈವ್ದಲ್ಲಿ ಪ್ರಾಬ್ಲಮ್ ಅದ. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Super support, thank you. Thank you, super support. Comment ಮಾಡಿ ನೋಡೋಣ. ಯಾಕೋ ಕಮೆಂಟ್ ಬರ್ತಾ ಇಲ್ಲ. ಏನು ಬಾರಪ್ಪ ಇದು, ಯಾಕೋ ಕಮೆಂಟೇ ಬರ್ತಾ ಇಲ್ಲ ಒಂದು.
Thank you, super support. ನನ್ನ ಚಾನಲ್ಗೆ ಹೋಗಿ ಇಡುವೆ ನೋಡಿ ಪ್ಲೀಸ್, ಇಡುವೆ ನೋಡಿ, ಕಮೆಂಟ್ ಮಾಡಿ. Super support, thank you. Welcome to live. Hi. YouTube channel ಬಗ್ಗೆ ಮಾಹಿತಿ ಅಂದರೆ ಬಹಳಷ್ಟು ಈ ಯೂಟ್ಯೂಬ್ ಮಾಡಬೇಕಾದ್ರೆ ಬಹಳಷ್ಟು ತಾಳ್ಮೆ ಬೇಕು. Super support, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್, ಕಮೆಂಟ್ ಮಾಡಿ, ಮಾತಾಡೋಣ. ಕಮೆಂಟ್ ಮಾಡಿ, ಕಮಿಟ್ ಕಮಿಟ್ ಕಮೆಂಟ್ ಮಾಡಿ, ಕಮೆಂಟ್ ಲೈವ್ದಲ್ಲಿ ಕಮೆಂಟ್ ಮಾಡಿ. ಲೈವಿಗೆ ಒಂದು ಲೈಕ್ ಕೊಡಿ. Super support, thank you. ಲೈವ್ದಲ್ಲಿ ಒಂದು ಕಮೆಂಟ್ ಮಾಡಿ, ಮಾತಾಡೋಣ ಪ್ಲೀಸ್. ಯಾಕೋ ಕಮೆಂಟ್ ಬರ್ತಾ ಇಲ್ಲ. ಒಂದು ಕಮೆಂಟ್ ಮಾಡಿ, ಸಿಂಪಲ್ ಹಾಯ್ ಅಂತ ನೋಡೋಣ. ಯಾಕೋ ಕಮೆಂಟ್ ಬರ್ತಾ ಇಲ್ಲ. ಇಲ್ಲಾಂದ್ರೆ ಲೈವ್ ಎಂಡ್ ಮಾಡ್ಬೇಕಾಗ್ತದೆ. ಎಂಡ್ ಮಾಡಿ ಮತ್ತೆ ರಿಟರ್ನ್ ಆನ್ ಮಾಡ್ಬೇಕಾಗ್ತದೆ. ಅದಕ್ಕೆ ಒಂದು ಹಾ okay okay, thank you thank you ಬಂತು. ಓಕೆ, ತುಂಬಾ ಧನ್ಯವಾದಗಳು. ಇಗೋನ್ ಮಾಚ್, ಇಗೋನ್ ಮಾಚ್, hi, thank you. Hindi आप लोग हिंदी है? Super support, thank you. ಅಂದ್ರೆ ನಮ್ಮ YouTube ಚಾನಲ್ ಯಾರ್ಯಾರು ಮಾಡೋರಿದ್ದಾರ ಅವ್ರು ಯಾರು ಬಂದಿಲ್ಲ ಅಂತ ತಿಳ್ಕೊಬೇಕು. ಅವ್ರು YouTube ಚಾನಲ್ ಮಾಡೋರಿದ್ದರೆ ಅವ್ರು ಬಂದ ತಕ್ಷಣ ಒಂದು ಲೈಕು ಸಡ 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 ಕಮಿಟ್ ಮಾಡ್ತಾ ಇರ್ತಾರೆ. Okay, thank you. Hindi app Lok high?
Hindi भाई बहनों, आप लोग को लाइव में आ गए तो अच्छा हो गए। Thank you, super support. Live में एक लाइक कीजिए, लाइव में एक लाइक कीजिए, कमेंट कीजिए। YouTube चैनल का बारे में कुछ बात कर रहे हैं तो कमेंट कीजिए। YouTube चैनल बनाएंगे तो क्या होएगा, कैसा होएगा, क्या करेंगे, कैसा करेंगे, वैसा तो पूछेगा तो मैं बता सकता है। ಯಾರೆಲ್ಲ ಲೈವ್ದಲ್ಲಿ ಇದ್ದೀರಿ ಕಮೆಂಟ್ ಮಾಡಿ, ಲೈವಿಗೆ ಒಂದು ಲೈಕ್ ಕೊಡಿ. Super support, thank you. ಇಗೋನ್ March, thank you. ಯಂಗನ್ March, thank you. Comment ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಯಾಕಂದರೆ ಕಮೆಂಟ್ ಬರ್ತಾ ಇದ್ದಾವಿಲ್ಲ ಅನ್ನೋದು ಗೊತ್ತಾಗ್ತಾ ಇದ್ದಿಲ್ಲ. ಲೈವಿಗೆ ಒಂದು ಲೈಕ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಿಮ್ಮದು ಟೀ ಕುಡಿದ್ರ್ಯಾ? ಚಾ ಪಿಯಾ ಭಾಯಿ ಬಹನು? ಚಾ ಹೋಗ ಆಪ್ ಲೋಗ್ ಕಾ? ಚಾ ಪಿಯಾ? ಚಾ ಕುಡಿದ್ರೇನ್ರಿ ನಿಮ್ಮ ಕಡೆಯವರು ಎಲ್ಲರೂ ಲೈವ್ದಲ್ಲಿದ್ದವರು? ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಮಾತಾಡೋಣ, ಕಮೆಂಟ್ ಮಾಡಿ. Hi hello, hi hello, okay thank you ಅಂತ ಕಮೆಂಟ್ ಮಾಡಿ. Super support, thank you. Super support, thank you. ಯಾರೆಲ್ಲ ಲೈವ್ದಲ್ಲಿದ್ದೀರಿ ಪ್ಲೀಸ್ ಕಮೆಂಟ್ ಮಾಡಿ. Welcome to live. ನನ್ನ ಚಾನಲ್ಗೆ ಹೋಗಿ ಇಡುವೆ ನೋಡಿ, ಕಮೆಂಟ್ ಮಾಡಿ. ನಾನು ಸಬ್ಸ್ಕ್ರೈಬರ್ ಆಗ್ತೀನಿ, ನಿಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಇಡುವೆ ನೋಡಿ ಪ್ಲೀಸ್. हमारे चैनल पर जाकर इडवे देखो जी, कैसा कैसा इडवे है, कैसा बना है, कैसा किधर किधर मंदिर का है, ಎಲ್ಲೆಲ್ಲಿ ದೇವಸ್ಥಾನಕ್ಕೆ ಹೋಗಿ ಇಡುವೆ ಇದ್ದಾವ, ಚೆನ್ನಾಗಿದ್ದಾವ ಇಲ್ಲ ನೋಡಬೇಕು, ನೋಡಿ.
Welcome to live please. ಲೈವ್ಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಕಮೆಂಟ್ ಮಾಡಿ ಮಾತಾಡೋಣ. ಕಮೆಂಟ್ ಮಾಡಿ ಮಾತಾಡೋಣ ಪ್ಲೀಸ್. ಲೈವ್ಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Welcome to live. Super support, thank you. Super support, thank you. ಯಾರೆಲ್ಲ ಲೈವ್ದಲ್ಲಿ ಇದ್ದೀರಿ ಕಮೆಂಟ್ ಮಾಡಿ. Govinda Govinda Kumar. Welcome to live please please. ಲೈವ್ಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Super support, thank you. Comment ಮಾಡಿ ಮಾತಾಡೋಣ ಪ್ಲೀಸ್. ಯಾರೆಲ್ಲ ಹೈಡಲ್ಲಿ ಇದ್ದೀರಿ ಕಮೆಂಟ್ ಮಾಡಿ ಮಾತಾಡೋಣ. ಲೈವ್ಗೆ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಪ್ಲೀಸ್ ಒಂದು ಕಮೆಂಟ್ ಮಾಡಿ. Welcome to live, welcome welcome. Super support, super super hi. Egon much, thank you. ಲೈವ್ದಲ್ಲಿ commit ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್. ಇಡುವೆ ನೋಡಿ, ನಾನು ಸಬ್ಸ್ಕ್ರೈಬರ್ ಆಗ್ತೀನಿ, ನಿಮ್ಮೆಲ್ಲರಿಗೂ ಸಪೋರ್ಟ್ ಮಾಡ್ತೀನಿ.
ಗಳಿಸು ಇಂತಾದೋ, ಓಮಿನ ಮನಸ್ಸುವೆ ಇಂತಾದೋ, ಗುಣವ ಗಳಿಸಬೇಕು ಅಂತಾದೋ, ಧನವ ಗಳಿಸಬೇಕಂತಾದೋ, ಆ ಹಣವ ಗಳಿಸಬೇಕಂತಾದೋ. Super support, thank you. ಒಂದು ಕಮೆಂಟ್ ಮಾಡಿ ನೋಡೋಣ, ಮಾತಾಡೋಣ. ನಿಮ್ದು ಟೀ ಕುಡಿದ್ರ್ಯಾ? ಟೀ ಆಯ್ತಾ? ಟೀ ಕುಡಿದ್ರ್ಯಾ? ಸೂಪರ್ ಸಪೋರ್ಟ್, ಟೀ ಕುಡಿದ್ರ್ಯಾ? ಲೈವ್ಗೆ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. ಲೈವ್ದಲ್ಲಿ ಟೀ ಕುಡಿದ್ರ್ಯಾ? ಬನ್ನಿ ಟೀ ಕುಡಿಯೋಣ ಪ್ಲೀಸ್. ಟೀ ಕುಡಿಯೋಣ ಬನ್ನಿ. ನಿಮ್ಮದು ಟೀ ಕುಡಿದ್ರ್ಯಾ ನೀವು? Super support, thank you. Welcome back to my channel. ಯಾರೆಲ್ಲ ಲೈವ್ದಲ್ಲಿ ಇದ್ದೀರಿ ಪ್ಲೀಸ್ ಕಮೆಂಟ್ ಮಾಡಿ. ಅವ್ವ, ರೊಟ್ಟಿ ಚಲೋ ಆಯ್ತಪ್ಪ. Super, thank you. Welcome to live. ಲೈವ್ದಲ್ಲಿ ಯಾರ್ಯಾರಿದ್ದೀರಿ please comment ಮಾಡಿ ನೋಡೋಣ. Welcome to live, thank you so much. Welcome back to my channel. ಹ್ಯಾಂಗ್ ಮಾಡ್ಬೇಕಪ್ಪ?
ಕುಡಿದ್ರಿ? ಲೈವ್ದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಯ್ ಹಲೋ ಅಂತ ಒಂದು ಕಮೆಂಟ್ ಮಾಡಿ. ಎಲ್ಲರೂ ಲೈವ್ಗೆ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. Super support, thank you. Hi hello ಅಂತ ಕಮೆಂಟ್ ಮಾಡಿ ನೋಡೋಣ. ಟೀ ಕುಡಿಯೋಣ ಬನ್ನಿ. ಚಾ ಪಿಂಗೆ ಆ ಜಾओ ಭಾई ಬಹನೋ. Super support, thank you so much. ಇನ್ನೊಂದು ಕಮೆಂಟ್ ಮಾಡಿ. Super, thank you. Hi hello, welcome to live. ಯಾರೆಲ್ಲ ಲೈವ್ಗೆ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you. Super super. Hi.